ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. 2 ದಿವಸದಿಂದ ನಾನು ಲೈವ್ ಮಾಡಲಿಲ್ಲ, ನಿನ್ನೆ ಮಾಡಲಿಲ್ಲ, ಮೊನ್ನೆ ಮಾಡಿದ್ನೆಲ್ಲ ನೆನಪಿಲ್ಲ. ಓಕೆ, ಈಗ ಲೈವಿಗೆ ಬಂದಿದ್ದೀನಿ, ಬರ್ರಿ ಎಲ್ಲರೂ ಹಾಯ್ ಅಂತ ಕಮೆಂಟ್ ಹಾಕ್ರಿ. ಯಾರಿಗೆಲ್ಲ ನಮ್ಮ ಕನ್ನಡ ಸಿನಿಮಾ ಹಾಡುಗಳು ಇಷ್ಟ ಅಂತ ಕಮೆಂಟ್ ಹಾಕಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹಾಗೆ ನಿನ್ನೆ ಮೊನ್ನೆನೇ ಹೇಳಬೇಕಾಗಿತ್ತು ನಾನು ದೀಪಾವಳಿ ಹಬ್ಬದ ಶುಭಾಶಯಗಳನ್ನ, ಇವತ್ತು ಹೇಳ್ತಾ ಇದ್ದೀನಿ. ಇವತ್ತು ದೀಪಾವಳಿ ಹಬ್ಬದ ಮೂರನೇ ದಿನ, ಹಾಗಾಗಿ ಇವತ್ತು ಕೂಡ ಹೇಳ್ಬೋದು. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬರ್ರಿ, ಏನೆಲ್ಲ ಅಡುಗೆ ಮಾಡಿದಿರಿ, ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿರಿ, ಈ ಊಟ ಆಯ್ತಾ ಇಲ್ವಾ ಅಂತ ಕಮೆಂಟ್ ಹಾಕಿ. ನಮ್ಮ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. ಹಬ್ಬ ಆಯ್ತಾ ಎಲ್ಲರದು?
ಹಾಯ್ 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 ಅಂತ ಕಮೆಂಟ್ ಹಾಕ್ರಿ. ಊಟ ಆಯ್ತಾ ಎಲ್ಲಾರ್ದು? ಹಬ್ಬ ಆಯ್ತಾ? ಹೇಗದ್ದೀರಿ? ಕಮೆಂಟ್ ಹಾಕಿ. ಓಕೆ, ಲೈಕ್ ಕೊಡಿ ಒಂದೊಂದು, ಈ ಒಂದು ಲೈವ್ ವಿಡಿಯೋಕ್ಕೆ ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ನ ಒಂದ್ಸತಿ ಭೇಟಿ ಮಾಡಿರಿ. ನಿಮಗೆ ವಿಡಿಯೋಗಳೆಲ್ಲ ಹೇಗೆ ಅನ್ನಿಸ್ತಾವ ಅಂತ ಕಮೆಂಟ್ ಹಾಕಿ. ಅದರಲ್ಲಿ ಯಾವ ವಿಡಿಯೋ ನಿಮಗೆ ಇಷ್ಟ, ಯಾವ ಹಾಡು ನಿಮಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಹಾಕಿ.
ಓ, ಯಾರಿದ್ದು? ಓಕೆ ಓಕೆ ಓಕೆ, ಗಣೇಶ್ ಬಂದಿದ್ದಾರೆ. ಹಾಯ್ ಅಂತ ಇದ್ದಾರೆ, ಲೈಕ್ ಡನ್ ಅಂತ ಇದ್ದಾರೆ. ಲೈಕ್ ಬಂದಿಲ್ಲ ಗಣೇಶ್ ಅವರೇ. ಹಾಯ್ ಹಾಯ್ ಗಣೇಶ್ ಅವರೇ, ನಮ್ಮ ಲೈವಿಗೆ ನಿಮಗೆ ಸ್ವಾಗತ. ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಿಮಗೆ. ನಿಮ್ಮ ಲೈಕು ಬಂದಿಲ್ಲ. ಓಕೆ, ಊಟ ಆಯ್ತಾ ಗಣೇಶ್ ಅವರೇ? ಏನು ಹಬ್ಬ ಹೇಗೆ ಮಾಡ್ತಾ ಇದ್ದೀರಿ? ಇವತ್ತು ಕೂಡ ದೀಪಾವಳಿ ಹಬ್ಬ. ಓಕೆ, ಲೈಕ್ ಕೊಡ್ರಿ, ಪಟ ಪಟ ಅಂತ ಲೈಕ್ ಕೊಡ್ರಿ, ಪಟ ಪಟ ಅಂತ ಕಮೆಂಟ್ ಹಾಕ್ರಿ ಎಲ್ಲರೂ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಮ್ಮ ಕನ್ನಡ ಚಾನಲ್ನ ಮುದ್ದು ವೀಕ್ಷಕರೇ, ಲೈವಿಗೆ ಬನ್ನಿ. ದೀಪಾವಳಿ ಹಬ್ಬನ ಯಾವ ರೀತಿ ಆಚರಿಸ್ತಾ ಇದ್ದೀರಿ ಎಲ್ಲರೂ? ಇವತ್ತು ದೀಪಾವಳಿ ಹಬ್ಬದ ಮೂರನೇ ದಿನ. ನಾನು ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯನ ಮೊದಲೇ ಹೇಳಬೇಕಾಗಿತ್ತು, ಹೇಳಿಲ್ಲ. ಓಕೆ, ಯಾವ ರೀತಿ ಹಬ್ಬನ ಆಚರಿಸ್ತಾ ಇದ್ದೀರಿ ಎಲ್ಲರೂ? ಕಮೆಂಟ್ ಹಾಕ್ರಿ. ಗಣೇಶ್ ಅವರು ಲೈಕ್ ಡನ್ ಅಂತ ಹೇಳಿದ್ರು, ಲೈಕ್ ಬಂದಿಲ್ಲ.
ಸಿಟಿ ಹೊಡಿತಾ? ಆ ಸಿಟಿ ಹೊಡೆದಿಲ್ಲ ಅದು. ಬಟ್ಟೆ ವಾಷಿಂಗ್ ಮಿಷಿನ್ ಇಕ್ಕೇನಿ, ಅನ್ನ ಮಾಡೇನಿ ಸ್ವಲ್ಪ. ದೇವರೇ ಶಂಭೋ ಶಂಕರ. ಓಕೆ, ಹಾಯ್ ಹಾಯ್. ಯಾರಿದ್ದು? ಗಣೇಶ್ ಅಷ್ಟೇ ಬಂದು ಹೋದರು, ಲೈಕ್ ಕೊಟ್ಟಿಲ್ಲ. ಪಟ ಪಟ ಅಂತ ಬನ್ನಿ, ಲೈಕ್ ಕೊಡಿ, ಹಾಯ್ ಅಂತ ಕಮೆಂಟ್ ಹಾಕಿ. ಯಾರ್ದೆಲ್ಲ ಹಬ್ಬ ಹೇಗೆಲ್ಲ ಆಯಿತು ಅಂತ ಕಮೆಂಟ್ ಹಾಕಿ. ಊಟ ಆಯಿತಾ ಎಲ್ಲಾರ್ದು? ಎಲ್ಲರೂ ಹೇಗಿದ್ದೀರಿ? Welcome to my live. ಬನ್ನಿ ಬನ್ನಿ, ನಮ್ಮ ಲೈವಿಗೆ ಬನ್ನಿ, ಹಾಯ್ ಅಂತ ಕಮೆಂಟ್ ಹಾಕಿ. ಊಟ ಆಯಿತಾ? ನಮ್ಮ ಚಾನಲ್ನ ಮುದ್ದು ವೀಕ್ಷಕರೇ ಬನ್ನಿ. ಸೌಂಡ್ ತೆಗಿ ಅಯ್ಯ. ಬರೀ ಮಕ್ಕ ಕುತ್ಕೋಬೇಕು ಅನ್ಸೋದು ನೋಡ್ರಿ, ಅಷ್ಟು ಸುಸ್ತಾಗೈತಿ ಕೆಲಸ ಮಾಡಿ ಅಮ್ಮ. ಓಕೆ, ಹಾಯ್ ಹಾಯ್ ಎಲ್ಲರಿಗೂ, ಹಾಯ್ ಹಾಯ್. ಊಟ ಆಯ್ತೇನ್ರಿ ನಿಮ್ಮದು? ಎಲ್ಲರೂ ಹೆಂಗದೀರಿ? ಬರ್ರಿ. ಒಂದು 20 ಮಿನಿಟ್ಸ್ ಇದನ್ನು ಮಾಡ್ತೀನಿ, ಒಂದು 20 ಮಿನಿಟ್ಸ್ ಅದನ್ನು ಲೈವಿಗೆ ಹಾಕಂತೀನಿ, ನೋಡೋಣ ಎಲ್ಲ ಬರ್ತಾರೆ ಲೈವಿಗೆ ಅಂತ. ತುಂಬ ದಿನ ಆಯಿತು ನಾನು ಅದರಲ್ಲಿ ಲೈವ್ ಮಾಡೇ ಇಲ್ಲ.
ಓಕೆ, 20 ಮಿನಿಟ್ಸ್ ಆಯಿತು ಈಗ. ಆಗ್ತಾ ಬಂತು 20 ಮಿನಿಟ್ಸ್. ಇನ್ನೇನು ಲೈಕ್ ಯಾಕೆ ಯಾರು ಕೊಟ್ಟಿಲ್ಲ ಇವತ್ತು? ಓಕೆ, ಇಬ್ಬರೇ ಇದ್ದಾರೆ. Okay, thank you, thank you. Add a Q and question sticker, try it, a song that bring back. ಏನಿದು ಹೋಗೇ ಬಿಡುತ್ತೆ. Okay, thank you, thank you, thank you. ಮತ್ತು ನೆಕ್ಸ್ಟ್ ಲೈವಲ್ಲಿ ಮಾತಾಡೋಣ. ಓಕೆ.